ಪವನ್ ಕುಮಾರ್ ಅವ್ರ ಜೊತೆ ಕೆಲಸ ಆದ ಅನುಭವ ಇದೆ ಸಿನಿಮಾದ ಆಮೇಲೆ ಏನೋ ಕೆಲಸ ಮಾಡಬೇಕು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅನ್ನೋ ಒಂದು ಆಸೆಯೊಂದಿಗೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗಿದೆ ಅರಸ ಏನೋ ಪ್ರೇಮ ಪ್ರಸಂಗ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ ಸೊ ಡೈರೆಕ್ಟರ್ ದೀಪ್ ಅವರು ಏನು ಹೇಳೋಕ್ಕೆ ಇಷ್ಟಪ ಇಲ್ಲ ಅಂದರೆ ಇವಾಗ ಸ್ವಲ್ಪ ಭಯ ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ಸಿನಿಮಾ ಆಗೋ ತನಕ ಒಂದು ಇರುತ್ತೆ ಡೈರೆಕ್ಟರ್ಗಳಿಗೆ ಸಿನಿಮಾ ಆದಮೇಲೆ ಒಂದು ಭಯ ಇರುತ್ತೆ ಅಂದರೆ ಆಡಿಯನ್ಸ್ ಹೆಂಗೆ ತೊಗೊತಾರೆ ಸಿನಿಮಾನ ಅನ್ನೋದು ಎಂಡ್ ಆಫ್ ದಿ ಡೇ ಸಿನಿಮಾ ಗೆಲ್ಲಬೇಕಷ್ಟೇ ಈಗ ಟ್ರೈಲರ್ ಲಾಂಚ್ ಆಗಿದೆ ಅದು ಎಲ್ಲ ಕಡೆ ಒಳ್ಳೆಯ ರಿವ್ಯೂ ಬರ್ತಾಯಿದೆ ಹಾಗಾಗಿ ಈಗ ಪಬ್ಲಿಸಿಟಿ ಮತ್ತು ಪ್ರಮೋಷನ್ ಸ್ಟಾರ್ಟ್ ಮಾಡ್ಕೊತ ಇದು ಮಾಡ್ತಾಯಿದ್ವಿ ಇವಾಗ ಓಕೆ ಆಡಿಯನ್ಸ್ ಚೆನ್ನಾಗಿ ತೊಗೊತಾರೆ ಅನ್ನೋದು ಭರವಸೆ ಇದೆ ನಮಗೆ ಮೇಡಮ್ ಖಂಡಿತವಾಗ್ಲೂ ಈ ಕತೆ ಹೇಗೆ ತಲೆಗೆಲ್ಲ ಬಂತು ಈ ಈ ಆರ್ಟಿಸ್ಟ್ಗಳನ್ನೆಲ್ಲ ಹಾಕೋಬೇಕು ಅಂತ ಯಾಕೆ ಅನಿಸ್ತು ಇಡೀ ಜರ್ನಿನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಓಕೆ ಮೇಡಮ್ ಏನಾಗುತ್ತೆ ಅಂತಂದರೆ ಒಂದು ಪುಸ್ತಕಗಳ ಪ್ರೇರಣೆ ಆಗಬೇಕು ಬರವಣಿಗೆಯಲ್ಲಿ ಅಥವಾ ನಾವು ನೋಡಿರ್ತಕ್ಕಂಥ ಕಥೆಗಳು ಬರಬೇಕು ಈಗ ನಾನು ನಮ್ಮೂರಲ್ಲಿ ನೋಡಿರ್ತಕ್ಕಂಥ ಕಥೆಗಳನ್ನ ನಾನು ಸಿನ್ಮಾಗಳಿಗೆ ಸಿನಿಮಾನ ಮಾಡಿದ್ದೀನಿ ಮೇಡಮ್ ಖಂಡಿತವಾಗ್ಲೂನು ಅಂದರೆ ನೈಜವಾದ ಕ್ಯಾರೆಕ್ಟರ್ಗಳು ನಮ್ಮ ಎಲ್ಲ ಕಡೆ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ನಾನು ನಾನು ಕಂಡಂಥ ಕಥೆನ ನಾನು ಸಿನಿಮಾ ಮಾಡಿದ್ದೀನಿ ಇವಾಗ ಅಷ್ಟು ಇಲ್ಲ ಡೈರೆಕ್ಟರ್ ಕೆಲಸ ದೊಡ್ಡ ಸವಾಲಿನ ಕೆಲಸ ಅಂತ ಹೇಳ್ತಾರೆ ಒಂದ್ ಸೆಟ್ ಅಂತ ಬಂದಾಗ ಅಲ್ಲಿಂದ ಎ ಟು ಝೆಡ್ ಎಲ್ಲಾ ನೀವೇ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ ಸೊ ಇವ್ರನ್ನೆಲ್ಲ ಹ್ಯಾಂಡಲ್ ಮಾಡಿದ್ದು ಇದೆಲ್ಲ ಆ ಜರ್ನಿ ಬಗ್ಗೆ ಹೇಳೋದಾದ್ರೆ ಇಲ್ಲ ನಾನು ಕೆಲವು ಸಿನಿಮಾಗಳಲ್ಲಿ ಅಸಿಸ್ಟೆಂಟಾಗಿ ವರ್ಕ್ ಮಾಡಿರೋದ್ರಿಂದ ಬಟ್ ಸಿನಿಮಾ ಡೈರೆಕ್ಟ್ರಾಗಿರೋದ್ರಿಂದ ಜವಾಬ್ದಾರಿ ತುಂಬಾ ಜಾಸ್ತಿ ಇರುತ್ತೆ ಹಾಗಾಗಿ ಎಂಟೈರ್ ಟೀಮ್ ಕೂಡ ನನಗೆ ಹಾಗೆ ಸಪೋರ್ಟ್ ಮಾಡ್ತು ಬಟ್ ಏನಂತಂದರೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು ಅಥವಾ ಆರ್ಟಿಸ್ಟ್ಗಳಾಗಿರ್ಬೋದು ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು ಎಲ್ಲರೂ ಸಿನಿಮಾ ಜೊತೆಗೆ ನಿಂತ್ಕೊಂಡ್ರು ಹಾಗಾಗಿ ನನಗೆ ನನ್ನ ಜೊತೆಗೆ ನಿಂತ್ಕೊಂಡ್ರು ಬಟ್ ಹಾಗಾಗಿ ಯಾವುದೇ ರೀತಿಯಾದ ಅಂದರೆ ಗೊತ್ತಾಗ್ಲಿಲ್ಲ ನನಗೆ ಅಂತ ಅನಿಸ್ತು ಮೇಡಮ್ ಪ್ರಮೋಷನ್ ಕೂಡ ವೆರಿ ಇಂಪಾರ್ಟೆಂಟು ನಿಮ್ಗೆ ಗೊತ್ತೇ ಇದೆ ಇತ್ತೀಚಿನ ದಿನ ಮಗಳಲ್ಲಿ ಜನ ಯಾವ ಸಿನಿಮಾನ ಇಷ್ಟಪಡ್ತಾರೆ ಯಾವದನ್ನು ಒಪ್ಕೊಳ್ತಾರೆ ಒಪ್ಕೊಳ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ ದೊಡ್ಡ ಮಟ್ಟದ ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಇರುತ್ತೆ ಸೊ ಪ್ರಮೋಷನ್ ಅಂತ ಬಂದಾಗ ಹೇಗೆಲ್ಲ ಮಾಡಬೇಕು ಅಂದ್ಕೊಂಡಿದೀರ ಮೇಡಮ್ ಅದೇ ಇವಾಗ ಏನಂತಂದರೆ ಒಂದಷ್ಟು ಪೇಟ್ ಪ್ರೀಮಿಯರ್ಗಳನ್ನ ಮಾಡಿ ಒಂದಷ್ಟು ಮೈಸೂರು ಭಾಗಗಳಲ್ಲಿ ಮತ್ತು ಶಿವಮೊಗ್ಗ ಬೆಂಗಳೂರು ಪೇಯ್ಟ್ ಪ್ರೀಮಿಯರ್ ಮಾಡೋಣ ಪ್ಲಾನ್ ಮಾಡ್ತಾಯಿದ್ದೀವಿ ನೋಡ್ಬೇಕು ಮೇಡಮ್ ಅದನ್ನು ಜನ ಹೆಂಗೆ ತೊಗೊತಾರೆ ಅನ್ನೋದು ನೋಡಬೇಕು ನಾನು ಸ್ವಲ್ಪ ಕ್ಯೂರಿಯಾಸಿಟಿ ಇದಾದರೆ ಹೆಂಗೆ ತೊಗೋತಾರೆ ಆಡಿಯನ್ಸ್ ಅಂತ ನೋಡೋಣ ಬಟ್ ಇಂಡ ಅಂದರೆ ಆಡಿಯನ್ಸ್ ಕೈ ಬಿಡಲ್ಲ ನಂಬಿಕೆ ಇದೆ ಮೇಡಮ್ ಕಂಪ್ಲೀಟ್ ಹಾಸ್ಯ ಹಾಸ್ಯಭರೀತವಾದ ಒಂದು ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ ಟ್ರೈಲರ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಇವಾಗ ನೋಡೋಣ ಹೆಂಗೆ ಹೆಂಗೆ ಅಂತ ಮಂಡ್ಯದಿಂದ ಬಂದಿದ್ದೀರಾ ಮಂಡ್ಯದ ಗಂಡು ಯಾಕೆ ಈ ಜರ್ನಿ ಯಾಕೆ ಬೇಕು ಅಂತ ಅನಿಸ್ತು ನಿಮಗೆ ಸಿನಿಮಾ ಎಂಟ್ರಿ ಯಾಕೆ ಬೇಕು ಡೈರೆಕ್ಷನ್ ಮಾಡಬೇಕು ಅಂತ ಯಾಕೆ ಅನಿಸ್ತು ಅಂತ ಹೇಳಿ ಮೇಡಮ್ ಮೂಲತಃ ನಮ್ಮ ತಂದೆಯೂ ನಾಟಕಗಾರರು ನಮ್ಮ ತಂದೆ ಊರಲ್ಲಿ ನಾಟಕಗಳನ್ನ ಮಾಡಿ ಗ್ರಾಮೀಣ ಪ್ರದೇಶದಲ್ಲಿ ನಾಟಕಗಳನ್ನ ಮಾಡ್ತಾಯಿದ್ರು ಇದ್ರು ಚಿಕ್ಕರು ನಾನು ನೋಡ್ತಾ ಇದ್ದೆ ಅಂದ್ರೆ ನಾಟಕಗಳು ಮಾಡೋದನ್ನ ಅಂದರೆ ಅಭಿನಯ ಮಾಡೋದನ್ನ ಅದನ್ನು ನಾನು ನೋಡ್ತಾ ಇದ್ದೆ ಅದು ನೋಡಾದ್ಮೇಲೆ ನನಗೇನು ಅನ್ನಿಸ್ತಿದ್ರೆ ಓಕೆ ನಾನೇನಾದ್ರು ಅಟ್ಲೀಸ್ಟ್ ನಾನು ಆಕ್ಟರ್ ಆಗಬೇಕು ಅಂತ ಅಂದ್ಕೊಂಡು ಅನ್ಕೊಂಡು ಬಂದು ಬೆಂಗಳೂರಿಗೆ ಬಂದಿದ್ದು ಬೆಂಗಳೂರಿನಲ್ಲಿ ಪ್ರತಿ ಅಭಿನಯ ತರಂಗ ಅಂತ ಒಂದು ನಾಟಕ ಶಾಲೆ ಇದೆ ಅಲ್ಲಿ ನಾಟಕಗಳನ್ನು ಕಲಿತು ಆ್ಯಕ್ಟಿಂಗ್ ಎಲ್ಲ ಮಾಡಿ ಕೊನೆ ಕೊನೆಗೆ ನಿರ್ದೇಶಕನಾಗಬೇಕು ಅನ್ನೋದೊಂದು ಭರವಸೆ ನನ್ನಲ್ಲಿ ಬಂತು ಅಂದರೆ ನಾನು ಆಗ್ಬೋದು ಅವನು ನಿರ್ದೇಶಕನಾಗ್ಬೋದು ನನಗೆ ಹಾಗಾಗಿ ಜರ್ನಿ ಇಲ್ಲಿಗೆ ಬಂತು ಮೇಡಮ್ ನಿರ್ದೇಶಕನಾಗಿ ಮಾಡಿದೆ